ವಿಶ್ವ ಆಭರಣ ಕ್ಷೇತ್ರದಲ್ಲಿ ಬೆಂಗಳೂರು ನಗರದ ಹೆಸರನ್ನು ಉಜ್ವಲಗೊಳಿಸುವ ನಿಟ್ಟಿನಲ್ಲಿ ರತ್ನ ಮತ್ತು ಆಭರಣ ಉದ್ಯಮದಲ್ಲಿ ತೊಡಗಿಕೊಂಡಿರುವ ಮಹಿಳಾ ಉದ್ಯಮಿಗಳ ಪಾತ್ರ ಬಹಳ ಮಹತ್ವದ್ದಾಗಿದೆ ಎಂದು ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ಅಭಿಪ್ರಾಯಪಟ್ಟರು. ಇಂದು ನಗರದ ಖಾಸಗಿ ಹೋಟೆಲ್ನಲ್ಲಿ Heera Jawahrat Trade Media Group Enterprises ಸಹಯೋಗದೊಂದಿಗೆ ಐಬಿಜೆಎಯ ಆಭರಣ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಚೇತನ್ ಕುಮಾರ್ ಮೆಹ್ತಾ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಮೂರನೇ ಆವೃತ್ತಿಯ IBJA Golden Girls ಪ್ರಶಸ್ತಿ ನೀಡಿ ಗೌರವಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ, ಅದರಲ್ಲೂ ಬೆಂಗಳೂರು ನಗರ ವಿಶ್ವರತ್ನ ಮತ್ತು ಆಭರಣ ಕ್ಷೇತ್ರದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ಇದಕ್ಕೆ ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಮಹಿಳಾ ಉದ್ಯಮಿಗಳ ಪಾತ್ರ ಹಿರಿದಾಗಿದೆ. ಇಂತಹ ಉದ್ಯಮಿಗಳನ್ನು ಗುರುತಿಸಿ ಗೌರವಿಸುವ ಕಾರ್ಯ ಬಹಳ ಶ್ಲಾಘನೀಯ ಎಂದರು. ಐಬಿಜೆಎಯ ಆಭರಣ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಚೇತನ್ ಕುಮಾರ್ ಮೆಹ್ತಾ ಮಾತನಾಡಿ, ಮಹಿಳೆಯರನ್ನು ಬಲಶಾಲಿಗಳನ್ನಾಗಿ ಮಾಡುವುದು ಈಗಿನ ಸ್ತ್ರೀವಾದವಲ್ಲ. ಮಹಿಳೆಯರು ಈಗಾಗಲೇ ಶಕ್ತಿಶಾಲಿಗಳಾಗಿದ್ದಾರೆ. ರತ್ನ ಮತ್ತು ಆಭರಣ ಉದ್ಯಮವು ಪ್ರಮುಖ ಮಹಿಳಾ ಉದ್ಯಮಿಗಳೊಂದಿಗೆ ಮಿಂಚುತ್ತಿದೆ. ವ್ಯಾಪಾರ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆಯರು ನಮ್ಮನ್ನು ಮುನ್ನಡೆಸಿ ಉದ್ಯಮದ ಬೆನ್ನೆಲುಬಾಗಿದ್ದಾರೆ. ಕಾರ್ಯಕ್ರಮದಲ್ಲಿ 13 ಜನ ಮಹಿಳಾ ಉದ್ಯಮಿಗಳಿಗೆ ಗೋಲ್ಡನ್ ಗರ್ಲ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಆಭರಣ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ಶ್ರೀ ಲಕ್ಷ್ಮೀ ಕಾಮತ್, ಬಳ್ಳಾರಿಯ ಉದ್ಯಮಿಯಾದ ಭಾನು ಪ್ರಸಾದ್ ನಾಯ್ಡು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬಹಳ ಹೆಮ್ಮೆವಾದ ವಿಷಯ ನಮಗೆಲ್ಲ ಕರ್ನಾಟಕಕ್ಕೆ ಗೋಲ್ಡನ್ ಗರ್ಲ್ಸ್ ಅವಾರ್ಡ್ ಅಂತ GGA. ಇದನ್ನ ನಾವು ಗೋಲ್ಡನ್ ಗರ್ಲ್ಸ್ ಅವಾರ್ಡ್ಸ್ ನಾವು ಬೆಂಗಳೂರಲ್ಲಿ ಮಾಡ್ತಾಯಿದ್ದೀವಿ. ಮೂರನೇ ಎಡಿಷನು. ಇದು ನಮ್ಮ National Association India Bullion and Jewellers Association ಯಾವಾಗಲೂ ಫಸ್ಟು ಸೆಕೆಂಡ್ ಎಡಿಷನ್ ಮುಂಬೈ ಡೆಲ್ಲಿಯಲ್ಲಿ ಮಾಡೋರು. ಈ ಸತಿ ನಾವು ಬೆಂಗಳೂರಲ್ಲಿ ಮಾಡಿದ್ದೀವಿ. ನಾನು ರಾಷ್ಟ್ರೀಯ ಅಧ್ಯಕ್ಷ ಇಬ್ಜಾಗೆ. ಈ ಅವಾರ್ಡ್ ಏನು ಮಹತ್ವ ಅಂದರೆ, ನಾವು 11 ವುಮೆನ್ಸ್ಗೆ ನಮ್ಮ ಜೆಮ್ಸ್ ಜ್ಯುವೆಲ್ಲರಿ ಇಂಡಸ್ಟ್ರಿಯಲ್ಲಿ ಯಾರು 11 ವುಮೆನ್ಸು ಬಹಳ ಕಷ್ಟ ಬಿದ್ದು ಒಂದು ದೊಡ್ಡ ಹೆಸರು ಮಾಡಿ ನಮ್ಮ ಇಂಡಸ್ಟ್ರಿಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಇವತ್ತು ನಿಮ್ಗೆ ಗೊತ್ತು, 7% ಆಫ್ GDP ನಮ್ಮ ಇಂಡಿಯಾಗೆ ನಮ್ಮ ಜೆಮ್ಸ್ ಆ್ಯಂಡ್ ಜ್ಯುವೆಲ್ಲರಿ ಇಂಡಸ್ಟ್ರಿ ಕೊಡುತ್ತೆ. ಅದರಲ್ಲಿ ನಮ್ಮ ವುಮೆನ್ಸ್ ಅವ್ರು ಭಾಳ ದೊಡ್ಡ ಅದರಲ್ಲಿ ರೋಲ್ ಇದೆ. ಅದಕ್ಕೆ ಈ ಸತಿ ನಾವು ಏನು ಯೋಚನೆ ಮಾಡಿದ್ದೀವಿ ಅಂದರೆ, ಯಾವಾಗಲೂ ನಾವು ಏನಾದರೂ ಒಂದು ಮಿಸ್ ಮಾಡ್ಕೋತೀವಿ. ಈ ಸತಿ ನಾವು ಮಿಸ್ ಮಾಡ್ಕೊಳ್ತಾ ಇಲ್ಲ. ಈ ಸತಿ ನಾವು 11 ವುಮೆನ್ಸ್ ಅವಾರ್ಡ್ ಕೊಡ್ತಾಯಿದ್ದೀವಿ ಶಾಂಗ್ರಿಲಾ ಹೋಟ್ಲಲ್ಲಿ. ಯಾರು ಡಿಸರ್ವಿಂಗ್ ವುಮೆನ್ಸ್ ಇದ್ದಾರೆ, 50 ನಮಗೆ ನಾಮಿನೇಷನ್ಸ್ ಬಂದಿತ್ತು, ಅದರಲ್ಲಿ 11 ಸೆಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಹೆಮ್ಮೆವಾದ ವಿಷಯ, 8 ಹುಡುಗಿರು, 8 ವುಮೆನ್ಸು ನಮ್ಮ ಬೆಂಗಳೂರಿಂದ ಇದ್ದಾರೆ. ಅದಕ್ಕೆ ಟೋಟಲ್ 11 ಅವಾರ್ಡ್ಸ್ ಕೊಡ್ತಾಯಿದ್ದೀವಿ. ಅಂದರೆ ಇದು ಭಾಳ ದೊಡ್ಡ ವಿಷಯ. ನಾವು ಯಾವ ರೀತಿ ಜಡ್ಜ್ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಹತ್ರ ಒಂದು 50 ನಾಮಿನೇಷನ್ ಬಂದಿತ್ತು. ಆ 50 ನಾಮಿನೇಷನ್ದಲ್ಲಿ ಯಾರು ಅಳುಬ್ರು, ಯಾರು ಕಷ್ಟ ಬಿದ್ದು ಬಂದಿದ್ದಾರೆ, ಅವ್ರ ಅನಲೈಸಿಸ್ಟಿಕ್ ಫಾರ್ಮ್ ಇರುತ್ತೆ. ಆ ಅನಲಿಸ್ ಮಾಡಿದ್ದೀವಿ, ಯಾರು ಅಳುಬ್ರು, ಯಾವ ಥರ ಕೆಲಸ ಬಿದ್ದು, ಯಾರು ಝೀರೋಯಿಂದ ಹೀರೋ ಆಗಿದ್ದಾರೆ, ಅವ್ರು ಇನ್ಸ್ಪೈರ್ ಯಾರಾಗಿದ್ದಾರೆ ಅದರಲ್ಲಿ ಸೆಲೆಕ್ಷನ್ ಮಾಡೋದು ಕಷ್ಟ ಇತ್ತು. ಬಟ್ ಈ ವರ್ಷ ನಾವು 11 ಅದರಲ್ಲಿ ಆ ಡಿಸ್ಕ್ರಿಪ್ಷನ್ ಮೇಲೆ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಗೆಸ್ಟ್ ಇವತ್ತು ಹ್ಯಾರಿಸ್ ಸರ್ ಬರ್ತಾ ಇದ್ದಾರೆ, ಶಾಂತಿನಗರ್ MLA. ಮತ್ತು ನಿಮ್ಗೆ ಗೊತ್ತು ಅವರು ನಮ್ಮ ಬಹಳ ಪ್ರಿಯ ಮಿತ್ರ ಮತ್ತು ಬಹಳ ಒಳ್ಳೆಯವರು ಮತ್ತು ಅವರು ಬಹಳ ಹಂಬಲು, ಅವ್ರು ಬರ್ತಾ ಇದ್ದಾರೆ. ಮತ್ತು ಇಂಡಸ್ಟ್ರಿಯಿಂದ ಬಹಳ ಜನ ಬರ್ತಾ ಇದ್ದಾರೆ. ಫುಲ್ ಇಂಡಸ್ಟ್ರಿ ಇವತ್ತು ಇನ್ವೈಟ್ ಮಾಡಿದ್ದೀವಿ ಈ ಒಂದು ಫಂಕ್ಷನ್ಗೆ.